ಎಲ್ರಿಗೂ ನಮಸ್ಕಾರ, Vidz Cooking ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಪಿಜ್ಜಾ ರೆಸಿಪಿ. ತುಂಬ ಸಿಂಪಲಾಗಿ ಹಾಗೆಯೇ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡುವಂತಹ ಪಿಜ್ಜಾ. ತುಂಬ ಈಸಿಯಾಗಿ ತವದಲ್ಲೇ ಮಾಡಬಹುದು, ತುಂಬ ರುಚಿಯಾಗಿರ್ತದೆ, ಹಾಗೆಯೇ ತುಂಬ ಕಡಿಮೆ ಸಮಯದಲ್ಲಿ ರೆಡಿ ಮಾಡಬಹುದು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಪಿಜ್ಜಾ ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ಪ್ಯಾನ್ಗೆ ಒಂದು ದೊಡ್ಡ ಚಮಚದಲ್ಲಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಒಂದು 5 ನೀರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದೆ. ಇದನ್ನು ಒಂದು ನಿಮಿಷ ಹೀಗೇನೆ ಮಿಕ್ಸ್ ಮಾಡಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದ ನಂತರ ನಾನಿಲ್ಲಿ 4 ದೊಣ್ಣೆ ಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕಿದೆ. ಹಾಗೆಯೇ ಸ್ವಲ್ಪ ಕಾರ್ನ್ನ ಹಾಕಿದೆ. ಸ್ವಲ್ಪ ಇದಕ್ಕೆ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಾನಿಲ್ಲಿ ಒಂದು 6 ಪಿಜ್ಜಾಗೆ ಆಗುವಷ್ಟು ಮಿಶ್ರಣನ ರೆಡಿ ಮಾಡ್ತಾ ಇದ್ದೇನೆ. ನಿಮಗೆ ಒಂದು ಪಿಜ್ಜಾ ಮಾಡಲಿಕ್ಕೆ ಇದ್ದರೆ 2 ನೀರುಳ್ಳಿ ಹಾಗೆಯೇ ಒಂದು ದೊಣ್ಣೆ ಮೆಣಸು ಇದ್ದರೆ ಸಾಕು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಒಂದು 2-3 ನಿಮಿಷ ಇಟ್ಟರೆ ಸಾಕು. ಜಾಸ್ತಿ ಬೇಯಲಿಕ್ಕೆ ಇಲ್ಲ, ಇದು ಸ್ವಲ್ಪ ಹಸಿ ಹಸಿಯೇ ಇದ್ದರೆ ಒಳ್ಳೆಯದಾಗ್ತದೆ. ನೋಡಿ, ಹೀಗೆ ಇಷ್ಟು ಸಾಕು. ಈಗ ಗ್ಯಾಸ್ ಆಫ್ ಮಾಡುವ. ಈಗ ನಾನಿಲ್ಲಿ ತವಕ್ಕೆ ಸ್ವಲ್ಪ ಬಟರ್ನ ಹಾಕ್ತಾ ಇದ್ದೇನೆ. ಬೇಕಾದರೆ ಗೀ ಕೂಡ ಯೂಸ್ ಮಾಡಬಹುದು. ಇದಕ್ಕೆ ನಾನು ಪಿಜ್ಜಾ ಬೇಸ್ನ ಇಡ್ತಾ ಇದ್ದೇನೆ. ಇದಕ್ಕೆ ಮೇಲಿಂದ ಸ್ವಲ್ಪ ಪಿಜ್ಜಾ ಸಾಸ್, ಸ್ವಲ್ಪ ಟೊಮೆಟೊ ಸಾಸ್, ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡುವ. ಈಗ ಇದಕ್ಕೆ ಬೇಯಿಸಿಟ್ಟಂತಹ ಮಿಶ್ರಣನ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಸ್ಪ್ರೆಡ್ ಮಾಡುವ. ಈಗ ಒಂದು ಚೀಸ್ ಕ್ಯೂಬ್ನ ತಗೊಂಡಿದ್ದೇನೆ. ಇದನ್ನು ಇದರ ಮೇಲೆ ಗ್ರೇಟ್ ಮಾಡುವ. ಸ್ವಲ್ಪ ಮೇಲಿಂದ ಆರೆಗ್ಯಾನೋನ ಹಾಕ್ತಾ ಇದ್ದೇನೆ. ಹಾಗೆಯೇ ಚಿಲ್ಲಿ ಫ್ಲೇಕ್ಸ್, ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಸ್ಲೋ ಗ್ಯಾಸಲ್ಲಿ ಇಡಬೇಕು. ಒಂದು 5 ನಿಮಿಷ ಸ್ಲೋ ಗ್ಯಾಸಲ್ಲಿ ಇದನ್ನು ಕಾಯಿಸಬೇಕು. ಈಗ ನೋಡಿ, ಚೀಸ್ ಚೆನ್ನಾಗಿ ಮೆಲ್ಟ್ ಆಗಿದೆ. ನೋಡಿ, ಪಿಜ್ಜಾ ರೆಡಿ ಆಯಿತು. ಈಗ ಇದನ್ನು ಪ್ಲೇಟ್ಗೆ ತೆಗೆದೆ ಈಗ ಇದನ್ನು ಕಟ್ ಮಾಡುವ. ನಿಮಗೆ ಎಷ್ಟು ತುಂಡು ಬೇಕು ಅಷ್ಟು ಕಟ್ ಮಾಡಬಹುದು. ನಾನಿಲ್ಲಿ 8 ಪೀಸಾಗಿ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ರುಚಿಯಾದ ಪಿಜ್ಜಾ ರೆಡಿ ಆಯಿತು.
ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಬಹುದಾದಂಥ ಪಿಜ್ಜಾ, ಯಾರೂ ಕೂಡ ಇದನ್ನು ರೆಡಿ ಮಾಡಬಹುದು. ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.